ಟೇಪ್ ಕಟ್ ಕಟ್ ಮಾಡುವ ಕತ್ತರಿಸುವ ಮೂಲಕ ಈ ಒಂದು ಚಾಲ ರ್ಯಾಲಿಗೆ ಚಾಲನೆ ನೀಡಬೇಕಂತಂದು.
Nagaraj Kudupli, agriculturist and artist. ನಾನಿವತ್ತು ರೈತರ ಹೋರಾಟಕ್ಕೆ ಬೆಂಬಲವಾಗಿ ಬಂದಿದ್ದೀನಿ. ನಾನು ಹುಟ್ಟುತ್ತಲ ರೈತ ಕುಟುಂಬ. ಇವತ್ತೇನಾಗಿದೆ ಅಂದರೆ, ಬೆಲೆ ಏರಿಕೆಯಿಂದ ತತ್ತರಿಸಿದ್ದಾನೆ ರೈತ. ರೈತ ಬೆಳೆದ ಬೆಲೆಗೆ ಸರಿಯಾದಂಥ ಒಂದು ಪ್ರೊಡ ಇದು ಇಲ್ಲ, ಪ್ರೊಟೆಕ್ಷನ್ ಇಲ್ಲ, ಬೆಂಬಲ ಇಲ್ಲ. ಆದ್ದರಿಂದ ಆ ಬೆಲೆಯನ್ನು ಏರಿಸಬೇಕು ಮತ್ತು ಬೆಂಬಲ ಬೆಲೆ ಅಟ್ಲೀಸ್ಟ್ ಮೆಕ್ಕೆಜೋಳಕ್ಕೆ ಮೂರು ಸಾವಿರ ಮಾಡಬೇಕು, ಮತ್ತು ಭತ್ತಕ್ಕೆ ನಾಲ್ಕು ಸಾವಿರ ಮಾಡಬೇಕು, ಮತ್ತು ಕಬ್ಬಿಗೆ ಮೂರು ಸಾವಿರದ ಐನೂರನ್ನು ಏನು ಉತ್ತರ ಕರ್ನಾಟಕದ ಕೊಟ್ಟಿದ್ದಾರೆ ಆ ಬೆಲೆಯನ್ನು ಕೊಡಬೇಕು. ಅಲ್ಲಿ ಮಟ್ಟ ನಾವು ಹೋರಾಟ ಮಾಡ್ತೀವಿ ರೈತರು. ನಾವು ಯಾವುದಕ್ಕೂ ಹಿಂದೆ ಸರಿಯೋದಲ್ಲ. ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಎರಡೂ ಸೇರ್ಕೊಂಡು ರೈತರಿಗೆ ಬೆಳೆದಂಥ ಬೆಳೆಗೆ ಬೆಂಬಲ ಬೆಳೆಗಳನ್ನು ಶಾರ್ಟಾಗಿ ಇವತ್ತು ನಾಳೆ ಇದು ಮಾಡಬೇಕು. ಮತ್ತು ಸಹಿತ ಏನು ಆ ಕೊಳ್ಳುವಂಥ ಕಾರ್ಯಾಲಯಗಳನ್ನು ಓಪನ್ ಮಾಡಬೇಕು. ಯಾವತ್ತು ಅವನ್ನ ಬೆಂಬಲ ಬೆಳೆಯನ್ನು ತಗೊಳ್ಳೋಂಥ ಇವುಗಳನ್ನು ಓಪನ್ ಮಾಡಬೇಕು ಅಂತೇಳಿ ವಿನಂತಿ ಮಾಡ್ಕೊತಾನೆ. ಜೈ ಹಿಂದ್, ಜೈ ಕರ್ನಾಟಕ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ಇವತ್ತು ಉತ್ತರ ಕರ್ನಾಟಕದ ಹೆಬ್ಬಾಗಿಲಾದಂಥ ಕುಮಾರಪಟ್ಟಣ ವಾಲ್ಮೀಕಿ ವೃತ್ತದಿಂದ ಕಬ್ಬಿನ ಬೆಂಬಲ ಬೆಲೆಗೋಸ್ಕರ ನಾವು ಈಗಾಗಲೇ ಉತ್ತರ ಕರ್ನಾಟಕ ಹೆಬ್ಬಾಗಿಲಿಂದ ಪ್ರತಿಭಟನೆ ಚಾಲುವಾಗಿದೆ. ಈಗಾಗಲೇ ಮಾಕ್ನೂರು ಕ್ರಾಸ್ ಹತ್ರ ಹೊಂಟಿದೆ. ನಾನು ಈ ಮುಖಾಂತರ ಈ ಮುಖಾಂತರ ರಾಜ್ಯದ ಸಿ ಎಂ ಅವರಿಗೆ ಹೇಳೋದೊಂದೇ, ಇಲ್ಲಿ ಉಸ್ತುವಾರಿ ಮಿನಿಸ್ಟರ್ ಆದಂಥ ಶಿವಾನಂದ್ ಪಾಟೀಲ್ ಅವರೇ, ನೀವು ಈ ಜಿಲ್ಲೆಯಲ್ಲಿ ಉಸ್ತುವಾರಿ ಮಿನಿಸ್ಟ್ರಾಗಿ ನಮಗೆ ನ್ಯಾಯ ಕೊಡಿಸೋದ್ರಲ್ಲಿ ವಿಫಲವಾದ್ರಿ. ಇದು ನಿಮ್ಮ ಸರ್ಕಾರ, ನಿಮ್ಮ ಇಲಾಖೆ, ನಿಮ್ಮ ಉಸ್ತುವಾರಿಯ ಜಿಲ್ಲೆಯಿಂದ ಪ್ರತಿಭಟನೆ ಚಾಲುವಾಗಿದೆ. ಈ ಅಮಾವಾಸ್ಯೆಯಲ್ಲಿ ನಿಮಗೆ ಎಚ್ಚರಿಕೆ ಹೇಳ್ತಾ ಇದ್ದೇವೆ, ಕೂಡಲೇ ಇನ್ನೆರಡು ಮೂರು ದಿನದಲ್ಲಿ ನಮಗೆ ಬೆಳಗಾವಿ ಏನೋ ರೈತ ಬೆಂಬಲ ಬೆಲೆ ಕೊಟ್ಟಿರಲ್ಲ, ಆ ಬೆಂಬಲ ಬೆಲೆಯನ್ನು ಇಲ್ಲಿ ಸಹ ಕೊಡಬೇಕು. ಕೊಡಲಿಲ್ಲದ್ರೆ ಇಪ್ಪತ್ತನೇ ತಾರೀಕಿನ ಇಪ್ಪತ್ನಾಲ್ಕಕ್ಕೆ ನಿಮ್ಮ ಮುಖ್ಯಮಂತ್ರಿಗಳಾದಂಥ ಮಾನ್ಯ ಸಿದ್ದರಾಮಯ್ಯವರ ಕಾವೇರಿ ನಿವಾಸಕ್ಕೆ ನಾವು ಮುತ್ತಿಗೆ ಕಾರ್ಯಕ್ರಮ ಹಾಕಿದ್ದೇವೆ. ಅದನ್ನೆಲ್ಲ ಹೊಣೆಯನ್ನು ಮಾನ್ಯ ಸಕ್ಕರೆ ಸಚಿವರಾದಂಥ ಶಿವಾನಂದ ಪಾಟೀಲ್ ಅವರೇ ಹೊರಬೇಕಂತ, ನಿಮ್ಮ ಸರ್ಕಾರಕ್ಕೆ ಏನಾದರೂ ಅಪಮಾನ ಆದರೆ ಸಕ್ಕರೆ ಸಚಿವರಾದಂಥ ಶಿವಾನಂದ ಪಾಟೀಲ್ ಅವರೇ ಕಾರಣ ಅಂತ ಈ ನಾ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ.
ನೇಗಿಲ ಹಿಡಿದ ಹೊಲಗಳು ಆಡುವಂತ ಯೋಗಿಯ ನೋಡಲ್ಲಿ. ನೇಗಿಲ ಹಿಡಿದ ಹೊಲಗಳು ಮಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ಫಲವನ್ನು ಬಯಸದ ಸೇವೆಯ ಪೂಜೆಯು ತನುಮವೇ ಇಹ ಪರ ಸಾಧನವು. ಸತ್ರದೊಳನ್ನವ ದುಡಿವನು ತ್ಯಾಗಿ, ಸೃಷ್ಟಿ ನಿಯಮದೊಳಗವನಿ ಹೋಗಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.
ಶ್ರವಣಾಯ ಕುಬೇರಾಯ ವೈಶ್ರವಣಾಯ ಮಹಾದೇವಾಯ ನಮಃ. ಯಸ್ಯ ನಾಮರೂಪಾಭ್ಯಾದೇವೇ ಚ ಮಂಗಳಃ ತ್ರೈವಸಮಾಪಿ.
ಬೋಲೋ ಭಾರತ್ ಮಾತಾ ಕಿ! ರೈತರ ಹೋರಾಟಕ್ಕೆ, ರೈತ ಸಂಘಟನೆಗಳ ಹೋರಾಟಕ್ಕೆ.